ಚಿಕ್ಕೋಡಿ ತಾಲೂಕಿನ ಕರೋಶಿಯಲ್ಲಿರುವ ಎಟಿಎಂನಲ್ಲಿ ಹಣ ಇಲ್ಲದಿರುವುದು ಕಂಡುಬಂದಿದೆ. ಇದರಿಂದ ಕರೋಶಿ ಹಾಗೂ ಸುತ್ತಮುತ್ತಲಿನ ನಾಗರಿಕರಿಗೆ ತೀವ್ರ ಅನಾನುಕೂಲತೆ ಆಗ್ತಿದೆ. ಕಳೆದ ಕೆಲವು ವರ್ಷಗಳಿಂದ ಕರೋಶಿಯ ಬಸ್ ನಿಲ್ದಾಣದ ಬಳಿ ಇರುವ ಎಟಿಎಂನಲ್ಲಿ ನಿತ್ಯವೂ ಹಣ ಖಾಲಿಯಾಗಿರುತ್ತೆ. ತಾಲೂಕಾ ಕೇಂದ್ರವಾಗಿರುವ ಚಿಕ್ಕೋಡಿ ಪಟ್ಟಣದಲ್ಲಿ ಹಲವು ಬ್ಯಾಂಕ್ ಎಟಿಎಂಗಳಿವೆ. ಚಿಕ್ಕೋಡಿಗೆ ಹೋಗಿ ಪ್ರತಿ ಬಾರಿ ಹಣ ತೆಗೆಯಲು ಸಾಧ್ಯವಿಲ್ಲ. ಗ್ರಾಮೀಣ ಭಾಗದಲ್ಲಿ ಎಟಿಎಂ ಇಲ್ಲದ ಕಾರಣ ಕರೋಶಿ, ಜೈನಾಪುರ್, ಮುಗುಳಿ, ಮಜಲಟ್ಟಿ, ಹತ್ತರ್ವಾಡ್, ಬಂಬಲ್ವಾಡ್, ಕಮತ್ಯಾನಟ್ಟಿ, ಕುಂಕಟೋಳಿ ಭಾಗದ ಜನರು Karoshi A T M ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಈ Karoshi A T ಎಂನಲ್ಲಿ ತಿಂಗಳಲ್ಲಿ ಹಲವು ದಿನಗಳವರೆಗೆ ಹಣವೇ ಇರೋದಿಲ್ಲ. ಹೀಗಾಗಿ ಈ ಎಟಿಎಂಗೆ ಹಣ ತೆಗೆಯಲು ಬಂದ ಗ್ರಾಹಕರಿಗೆ ಹಣವಿಲ್ಲದ ಅನುಭವ ಆಗಾಗ ಎದುರಾಗುತ್ತದೆ. ಇದರಿಂದ ನಾಗರಿಕರು ತುರ್ತು ಸಂದರ್ಭದಲ್ಲಿ ಹಣ ಬೇಕಾದಾಗ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಸಂಬಂಧಪಟ್ಟ ಎಟಿಎಂ ಕಂಪನಿಯ ಅಧಿಕಾರಿಗಳು Karoshi A T ಎಂನಲ್ಲಿ ಪೂರಕ ಹಣವನ್ನು ಇಡಬೇಕು ಎಂದು ಇಲ್ಲಿನ ನಾಗರಿಕರು ಆಗ್ರಹಿಸುತ್ತಿದ್ದಾರೆ.
ಇಲ್ಲಿ ದುಡ್ಡು ಇರಂಗಿಲ್ಲ ರೀ. ಅದು ಎರಡು ದಿವಸ ಅಷ್ಟೇ ಇರ್ತೈತಿ, ಮಂಗಳವಾರ ಬುಧವಾರ.
ಹಾಂ.
ಅದಾದ ನಂತರ ಇಲ್ಲಿ ದುಡ್ಡು ಇರಂಗಿಲ್ಲ ರೀ ಎ ಟಿ ಎಮ್ದಾಗ.
ಹಾಂ ಹಾಂ ಏನು ಬೇಡಿಕೆ ನಿಮ್ಮದು?
ದುಡ್ಡು ಇರ್ಬೇಕು ರೀ ಕಂಟಿನ್ಯೂ. ಎ ಟಿ ಎಮ್ ಇಲ್ಲಾಂದ್ರೆ ಎ ಟಿ ಎಮ್ ಇದ್ದು ಏನು ಉಪಯೋಗ ಇಲ್ಲ.
ಏನು ತೊಂದರೆ ಆಗ್ತಾಯಿದೆ?
ಹಾಂ, ತೊಂದರೆ ಇಲ್ಲ. ಈಗ ನಾವು ದುಡ್ಡು ಬರ್ತೀವಿ, ದುಡ್ಡು ಸಿಗಂಗಿಲ್ಲ, ವಾಪಸ್ ರಿಟರ್ನ್ ಹೋಗ್ತೀವಿ. ನಮ್ಮ ಕೆಲಸ ಆಗಿಲ್ಲ.
ಹಾಂ.
देखे तो ए टी एम में पैसे नहीं होते हैं और बार बार रिपेयरिंग करता है, ये रिपेयर होता है तो ये ऐसा ही बंद पड़ता है। कोई भी आप जगह कैश नहीं होता है उसमें।
ಹಾಂ.
उसके उससे जरा सही इस्तेमाल करो इसका पैसे का।
ಹಾಂ ಹಾಂ. ಏನೈತ್ರಿ? ರೊಕ್ಕ ಇಲ್ರಿ? ಖಾಯಂ ಹಂಗೆ ಆಗ್ತೈತೆ. ಹಾಂ ಹಾಂ. ರೊಕ್ಕ ಇರಂಗಿಲ್ಲ ರೀ.
बार बार करता हूँ।